ಇನ್ನು ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ವಿನೋದ್, ನ್ಯೂಸ್ ಡೆಸ್ಕ್ನಿಂದ ಲೈವ್ಗೆ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ವಿನೋದ್, ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಮಂಡಿಸಲು ತಯಾರಿಯನ್ನ ನಡೆಸ್ತಾ ಇದ್ದಾರೆ. ಆಮೇಲೆ ಏನ್ ಟಾರ್ಗೆಟ್ ಅನ್ನ ನೀಡಿದ್ರು, ಅಬಕಾರಿಯನ್ನ ಬಿಟ್ಟು ಬೇರೆ ಯಾವ ಇಲಾಖೆಗಳು ಆ ಟಾರ್ಗೆಟ್ ಅನ್ನ ರೀಚ್ ಆಗಿಲ್ಲ. ಒಂದ್ ಕಡೆ ಸಾಲ ಕೂಡ ಹೆಚ್ಚಿಗೆ ಆಗ್ತಾನೆ ಹೋಗ್ತಾ ಇದೆ. ಇದ್ರ ಬಗ್ಗೆ ಮಾಹಿತಿಯನ್ನು ನೀಡೋದಾದ್ರೆ ವಿನೋದ್.
ಮಲ್ಲಿಕಾರ್ಜುನ್, ಮಾರ್ಚ್ ಆರನೇ ತಾರೀಕಂದು ಸಿ ಎಂ ಸಿದ್ದರಾಮಯ್ಯನವರ ಐತಿಹಾಸಿಕ ಬಜೆಟ್, ಅಂದರೆ ನಮ್ಮ ರಾಜ್ಯದಲ್ಲಿ ಈವರೆಗೆ ಯಾರು ಮಂಡನೆ ಮಾಡ್ತಕ್ಕಂಥ ಒಂದು ಬಜೆಟನ್ನು ಅವ್ರು ಮಂಡನೆ ಮಾಡ್ತಾರೆ. ಯಾಕೆ ಅಂದರೆ ಹದಿನೇಳನೇ ಬಜೆಟ್ ಈ ಒಂದು ಬಜೆಟ್ ಸಿ ಎಂ ಸಿದ್ದರಾಮಯ್ಯನವರದೇ. ಇಲ್ಲಿ ಕೇವಲ ಸಂಖ್ಯೆ ಮಾತ್ರ ಏರಿಕೆ ಆಗಿದೆ ಹೊರತು ಆದರೆ ಸಮಸ್ಯೆಗಳ ಸಂಖ್ಯೆನೂ ಅಷ್ಟೇ ಪ್ರಮಾಣದಲ್ಲಿ ಏರಿಕೆ ಇದೆ ಸಿ ಎಂ ಸಿದ್ದರಾಮಯ್ಯನವರ ಮುಂದೆ. ಯಾಕಂದರೆ ಅಷ್ಟಿಷ್ಟು ಸಮಸ್ಯೆಗಳು, ಗೊಂದಲಗಳು ಮತ್ತು ಟಾರ್ಗೆಟ್ಗಳು ಈ ಒಂದೆಡೆ ಸಮಸ್ಯೆಗಳಲ್ಲಿ ಸಿ ಎಂ ಸಿದ್ದರಾಮಯ್ಯ ಸಿಲುಕಿಕೊಂಡಿಲ್ಲ. ಸೊ ಹಾಗಾಗಿ ಈಗ ಮಾರ್ಚ್ ಆರು ಆರರಂದು ನಡ್ತಕ್ಕಂಥ ಬಜೆಟ್ಗೆ ಸಾಕಷ್ಟು ಗೊಂದಲಗಳಿವೆ. ಆ ಒಂದು ಗೊಂದಲಗಳನ್ನು ಹೇಗೆ ಮೆಟ್ಟಿ ನಿಲ್ತಾರೆ ಅನ್ನೋದು ಇದೀಗ ಒಂದು ಪ್ರಶ್ನೆ. ಯಾಕಂದರೆ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಆರ್ಥಿಕ ವರ್ಷದಲ್ಲಿ ಎಲ್ ಪ್ರಮುಖವಾಗಿ ನಾಲ್ಕು ಇಲಾಖೆಗೆ ಸೇರಿ, ಅಂದರೆ ಅಬಕಾರಿ, ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ, ಜೊತೆಗೆ ಸಾರಿಗೆ ಇಲಾಖೆ, ಇನ್ನು ಮತ್ತೊಂದು ಕಡೆ ವಾಣಿಜ್ಯ ತೆರಿಗೆ ಇಲಾಖೆ, ಈ ನಾಲ್ಕು ಇಲಾಖೆಗೆ ಸೇರಿ ಎರಡು ಲಕ್ಷ ಮೂರು ಸಾವಿರ ಕೋಟಿ ಟಾರ್ಗೆಟ್ ಅನ್ನ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೈದನೇ ಬಜೆಟ್ ಸಾಲಲ್ಲಿ ಘೋಷಣೆ ಮಾಡಿತ್ತು. ಅಂದ್ರೆ ಅಷ್ಟು ಟಾರ್ಗೆಟ್ ರೀಚ್ ಆಗ್ಬೇಕಂತ ಅಂದ್ಬಿಟ್ಟು. ಆದರೆ ಹೋದ ವರ್ಷ ಬಜೆಟ್ ಸೈಜ್ ಎಷ್ಟಿತ್ತು ಅಂತ ನಾವು ನೋಡಿದ್ರೆ ಹೋದ ವರ್ಷದ ಬಜೆಟ್ ಸೈಜ್ ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ಬಜೆಟ್ ಸೈಜ್ ಇತ್ತು. ಆದರೆ ಈ ವರ್ಷದ ಬಜೆಟ್ ಇನ್ನೂ ಸ್ವಲ್ಪ ಹೆಚ್ಚಿಗೆ ಆಗುವ ಸಾಧ್ಯತೆಗಳು ದಟ್ಟವಾಗಿದೆ. ಯಾಕಂದ್ರೆ ಈ ವರ್ಷ ಇನ್ನೂ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಆಗಿದೆ, ಮತ್ತೆ ಕೆಲವೊಂದಿಷ್ಟು ಯೋಜನೆಗಳಿಗೆ ಹಣವನ್ನು ಈಗಾಗಲೇ ಬಳಸಿಕೊಂಡು ಆಗಿದೆ. ಸೊ ಹಾಗಾಗಿ ಈ ವರ್ಷದ ಬಜೆಟ್ ಇನ್ನೂ ಹೆಚ್ಚಿಗೆ ಆಗತಕ್ಕಂಥದ್ದು ನಿರೀಕ್ಷೆ ಇದೆ. ಇನ್ನು ಪ್ರಮುಖವಾಗಿ ಇಲ್ಲಿ ನಾ ಹೇಳ್ತಾ ಇದ್ದೆ ಎರಡು ಲಕ್ಷ ಮೂರು ಸಾವಿರ ಕೋಟಿ ಟಾರ್ಗೆಟ್ ಅನ್ನು ನೀಡ್ತಾರೆ ಅಂದ್ಬಿಟ್ಟು. ಆದರೆ ಈ ಒಂದು ಎರಡು ಲಕ್ಷ ಮೂರು ಸಾವಿರ ಕೋಟಿ ಟಾರ್ಗೆಟ್ ಅಲ್ಲಿ ಇದುವರೆಗೂ ಜನವರಿ ಅಂತ್ಯದ ಒಳಗೆ ಎಷ್ಟು ಈ ಪ್ರಮುಖ ನಾಲ್ಕು ಇಲಾಖೆಗಳ ಸೇರಿ ಎಷ್ಟು ಟಾರ್ಗೆಟ್ ರೀಚ್ ಆಗಿದೆ ಅಂದ್ರೆ ಒಂದು ಲಕ್ಷ ಐವತ್ನಾಲ್ಕು ಸಾವಿರ ಕೋಟಿ ಹಣವನ್ನು ಅಂದ್ರೆ ಟಾರ್ಗೆಟ್ ಅನ್ನ ಈ ನಾಲ್ಕು ಪ್ರಮುಖ ಇಲಾಖೆಗಳು ಈಗಾಗಲೇ ರೀಚ್ ಆಗಿದ್ದಾವೆ. ಅದರಲ್ಲೂ ವಿಶೇಷವಾಗಿ ವಾಣಿಜ್ಯ ತೆರಿಗೆ ಇಲಾಖೆಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಹಣವನ್ನ ಟಾರ್ಗೆಟ್ ಅನ್ನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಆರ್ಥಿಕ ವರ್ಷದಲ್ಲಿ ಟಾರ್ಗೆಟ್ ನೀಡಲಾಗಿತ್ತು. ಆದರೆ ಇದುವರೆಗೂ ಬಂದಿದ್ದು ಮಾತ್ರ ತೊಂಬತ್ತು ಸಾವಿರ ಕೋಟಿ. ಮತ್ತೆ ಇನ್ನೊಂದು ಸಾರಿಗೆ ಇಲಾಖೆಗೆ ಎಷ್ಟು ಹದಿನೈದು ಸಾವಿರ ಕೋಟಿಯನ್ನ ಟಾರ್ಗೆಟ್ ನೀಡಲಾಗಿತ್ತು. ಅದರಲ್ಲಿ ಇದುವರೆಗೆ ಒಂದು ರಾಜ್ಯ ಸರ್ಕಾರಕ್ಕೆ ಬಂದಿರತಕ್ಕಂಥ ಆದಾಯ ಮಾತ್ರ ಹತ್ತು ಸಾವಿರದ ಐದುನೂರು ಕೋಟಿ. ಜೊತೆಗೆ ಅಬಕಾರಿ ಇಲಾಖೆಗೆ ಅಬಕಾರಿ ಇಲಾಖೆಗೆ ನಲವತ್ತು ಸಾವಿರ ಕೋಟಿ ಟಾರ್ಗೆಟ್ ಅನ್ನ ನೀಡಲಾಗಿತ್ತು. ಆದರೆ ಜನವರಿ ಅಂತ್ಯದೊಳಗೆ ಮೂವತ್ಮೂರು ಸಾವಿರ ಕೋಟಿ ಈಗಾಗಲೇ ರೀಚ್ ಆಗಿದೆ. ಇನ್ನು ಮತ್ತೊಂದು ಕಡೆ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಗೆ ಒಂದು ಇಪ್ಪತ್ತೆಂಟು ಸಾವಿರ ಕೋಟಿಯನ್ನ ಟಾರ್ಗೆಟ್ ನೀಡಲಾಗಿತ್ತು. ಆದರೆ ಇದುವರೆಗೂ ಗಳಿಕೆ ಆಗಿದ್ದು ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಬಂದಿರತಕ್ಕಂಥ ಆದಾಯ ಮಾತ್ರ ಇಪ್ಪತ್ತು ಸಾವಿರದ ಐದುನೂರು ಕೋಟಿ. ಸೊ ಹೀಗಾಗಿ ಈ ಎಲ್ಲ ಒಂದು ನೋಡ್ತಕ್ಕಂಥ ಸಂದರ್ಭದ ಪ್ರಮುಖವಾಗಿ ನಾಲ್ಕು ಇಲಾಖೆಗಳನ್ನ ನೋಡ್ತಕ್ಕಂಥ ಸಂದರ್ಭದಲ್ಲಿ ಇದುವರೆಗೂ ಒಟ್ಟು ಅಂದ್ರೆ ಎರಡು ಲಕ್ಷ ಮೂರು ಸಾವಿರ ಕೋಟಿ ಹಣದಲ್ಲಿ ಸುಮಾರು ನಲವತ್ತೆಂಟು ಸಾವಿರದ ಐವತ್ನಾಲ್ಕು ಕೋಟಿ ಹಣವನ್ನ ಅಂದ್ರೆ ವಿತ್ತೀಯ ಕೊರತೆ ಎದುರ ಎದುರಾಗಿದೆ. ಯಾಕಂದ್ರೆ ಟಾರ್ಗೆಟ್ ನೀಡಾಗುತ್ತೆ, ಟಾರ್ಗೆಟ್ ಅನ್ನು ಈ ಮೂರು ಪ್ರಮುಖ ಇಲಾಖೆಗಳು ರೀಚ್ ಆಗಿಲ್ಲ. ಯಾಕಂದ್ರೆ ಅಬಕಾರಿ ಇಲಾಖೆ ಒಂದು ಒಂದು ಮಟ್ಟಿಗೆ ತಕ್ಕಕ್ಕೆ ರೀಚ್ ಆಗಿದೆ, ಆದ್ರೆ ಉಳಿದಿರ್ತಕ್ಕಂಥ ಇಲಾಖೆಗಳು ಅಷ್ಟೊಂದು ರೀಚ್ ಆಗಿಲ್ಲ.
ಓಕೆ
ಸೊ ಹಾಗಾಗಿ ಮತ್ತೊಂದು ಸ್ವಲ್ಪ ಈ ವರ್ಷದ ಬಜೆಟ್ನಲ್ಲಿ ಮತ್ತೊಂದು ಸ್ವಲ್ಪ ಟಾರ್ಗೆಟ್ ನೀಡುವ ಜಾಸ್ತಿ ಟಾರ್ಗೆಟ್ ನೀಡುವ ಸಾಧ್ಯತೆಗಳು ದಟ್ಟವಾಗಿದೆ. ಮತ್ತೆ ಕೆಲವೊಂದಿಷ್ಟು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗುವ ಸಾಧ್ಯತೆಗಳು ಈ ಒಂದು ಬಜೆಟ್ನಲ್ಲಿ ಸುಳಿವು ಸಿಗ್ತಾ ಇದೆ ಮಲ್ಲಿಕಾರ್ಜುನ್.
ಓಕೆ ಧನ್ಯವಾದಗಳು ವಿನೋದ್ ತಮ್ಮೆಲ್ಲ ಮಾಹಿತಿಗಾಗಿ.